Sir darshan ಭೇಟಿಗೆ ಹೋಗ್ತಿದ್ರ ಸರ್?
ಹಾಂ ಸರ್, ಅದೇ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಮಾಡ್ತಿದ್ದಾರೆ. ಟ್ರೈ ಮಾಡ್ತೀನಿ.
ಓಕೆ ಸರ್.
ಏ ಯಾರಲ್ಲಿ? ಓಯ್ ಏ ಕರ್ಕೊಬಲ್ಲಿ ಅವ್ರನ್ನ ಯಾರು?
ಅಣ್ಣ ಅಣ್ಣ ಸ್ವಲ್ಪ ಅಣ್ಣ ಅಣ್ಣ.
ಏಯ್ ಬರಲ್ಲಿ. ಏಯ್ ಕರ್ಕೊಬರ ಹೋಗ. ಏ ಬರಲಿ ಹೋಗ, ಕರ್ಕೊಬರ್ರಿ ಅವ್ರು, ಕರ್ಕೊಬರ್ರಿ. ಏ ಹೋಗ್ರಿ ಯಾಕ್ರಿ? ಏ ಹೋಗ. ಏ ಸಲೀಂ ಕರ್ಕೊಬನ ಹೋಗ, ಕರ್ಕೊಬ.
ಕೊಟ್ಟಿದ್ದೆ ಆಗಲೇ.
ಗಾಡಿ ಎಲ್ಲ ಹಾಂ ಗಾಡಿ ಗಾಡಿಯಿಂದ ಹಿಂದೆ ಬನ್ನಿ ಸರ್.
ಸರ್ darshan ಭೇಟಿಗೆ ಹೋಗ್ತಿದ್ರ ಸರ್?
ಹಾಂ ಸರ್, ಅದೇ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಮಾಡ್ತಿದ್ದಾರೆ. ಟ್ರೈ ಮಾಡ್ತೀನಿ.
ಓಕೆ ಸರ್.
ಏ ಯಾರಲ್ಲಿ? ಓಯ್ ಏ ಕರ್ಕೊಬಲ್ಲಿ ಅವ್ರನ್ನ ಯಾರು?
ಅಣ್ಣ ಅಣ್ಣ ಸ್ವಲ್ಪ ಅಣ್ಣ ಅಣ್ಣ.
ಏಯ್ ಬರಲಿ. ಏಯ್ ಕರ್ಕೊಬರ ಹೋಗ. ಏ ಬರಲಿ ಹೋಗ, ಕರ್ಕೊಬರ್ರಿ ಅವ್ರು, ಕರ್ಕೊಬರ್ರಿ. ಏ ಹೋಗ್ರಿ ಯಾಕ್ರಿ? ಏ ಹೋಗ. ಏ ಸಲೀಂ ಕರ್ಕೊಬನ ಹೋಗ, ಕರ್ಕೊಬ.
ಕೊಟ್ಟಿದ್ದೆ ಆಗಲೇ.
ಗಾಡಿ ಎಲ್ಲ ಹಾಂ ಗಾಡಿ ಗಾಡಿಯಿಂದ ಹಿಂದೆ ಬನ್ನಿ ಸರ್.
ಸರ್ darshan ಭೇಟಿಗೆ ಹೋಗ್ತಿದ್ರ ಸರ್?
ಹಾಂ ಸರ್, ಅದೇ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಮಾಡ್ತಿದ್ದಾರೆ. ಟ್ರೈ ಮಾಡ್ತೀನಿ.
ಓಕೆ ಸರ್.
ಏ ಯಾರಲ್ಲಿ? ಓಯ್ ಏ ಕರ್ಕೊಬಲ್ಲಿ ಅವ್ರನ್ನ ಯಾರು?
ಅಣ್ಣ ಅಣ್ಣ ಸ್ವಲ್ಪ ಅಣ್ಣ ಅಣ್ಣ.
ಏಯ್ ಬರಲಿ. ಏಯ್ ಕರ್ಕೊಬರ ಹೋಗ. ಏ ಬರಲಿ ಹೋಗ, ಕರ್ಕೊಬರ್ರಿ ಅವ್ರು, ಕರ್ಕೊಬರ್ರಿ. ಏ ಹೋಗ್ರಿ ಯಾಕ್ರಿ? ಏ ಹೋಗ. ಏ ಸಲೀಂ ಕರ್ಕೊಬನ ಹೋಗ, ಕರ್ಕೊಬ.
ಕೊಟ್ಟಿದ್ದೆ ಆಗಲೇ.
ಗಾಡಿ ಎಲ್ಲ ಹಾಂ ಗಾಡಿ ಗಾಡಿಯಿಂದ ಹಿಂದೆ ಬನ್ನಿ ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.